ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಪಿ ಎಸ್ ಹಂಗೇರಿ. ವೀಕ್ಷಕರೇ, ಇವತ್ತು ನಾನು ಆ, ವಿಜಯಪುರ ನಗರದ ಒಂದು ಹೋಟೆಲ್ಗೆ ಹೋಗ್ತಾ ಇದ್ದೀನಿ, ಧಾಬಾಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ವಿಶೇಷಗಳು ಏನು, ಏನು ಸ್ಪೆಷಲ್ ಇರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಬನ್ನಿ, let's go. Go. Hi ವೀಕ್ಷಕರೇ, ನಾವೀಗ ರೆಸ್ಟೋರೆಂಟ್ಗೆ ಅಂದರೆ ಹೋಟೆಲ್ಗೆ ಹೋಗ್ತಾ ಇದ್ದೀವಿ, ಧಾಬಾಕ್ಕೆ ಹೋಗ್ತಾ ಇದ್ದೀವಿ. ನೋಡ್ಬೋದು ನೀವು, ನಾವೀಗ ಸೊಲ್ಲಾಪುರ ರೋಡಿಗೆ ಹೋಗ್ತಾ ಇದ್ದೀವಿ. ನೋಡ್ಬೋದು, ವಿಶಾಲವಾದಂತಹ ರೋಡು, ಫ್ರಂಟಿಗೆ ರೋಡ್ಗಳಿದಾವ. ನೋಡ್ಬೋದು, ಕೆಲವೇ ಕ್ಷಣಗಳಲ್ಲಿ ನಾವು ಹೋಟೆಲ್ಗೆ ರೀಚ್ ಆಗ್ತೀವಿ. ಆಮೇಲೆ ಅಲ್ಲಿ ಹೋಗಿ ನಿಮಗೆ ವಿಡಿಯೋ ಮಾಡ್ತೀನಿ. Let's go. Hi ವೀಕ್ಷಕರೇ, ರೆಸ್ಟೋರೆಂಟ್ ಬಂತು, ಧಾಬಾ ಬಂತು, ನೋಡ್ಬೋದು ನೀವು. ಆ, ನೋಡಿ, ತುಂಬ ಲೈಟಿಂಗ್ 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 ಹಾಕಿದ್ದಾರೆ, ನೋಡ್ಬೋದು ನೀವು. ಬನ್ನಿ ವೀಕ್ಷಕರೇ, ನಾವೀಗ ಹಾಯ್ ವೀಕ್ಷಕರೇ, ಈಗ ನಾವು ರಾಜು ಧಾಬಾ ಅಂತ ಬಂದಿದ್ದೀವಿ, ನೋಡ್ಬೋದು. ಆ, ಈಗ ಹೋಗಿ ಆರ್ಡ್ರ್ ಮಾಡೋಣ. ಊಟ ಹೇಗೆ ಹೇಗಿರುತ್ತೆ ಊಟ ಅನ್ನೋದು ಕೂಡ ಪಿನ್ ಟು ಪಿನ್ ತಿಳಿಸ್ಕೊಡ್ತೀನಿ. ನೋಡ್ಬೋದು, ಇದೆ ನೋಡಿ, ಸೊಲ್ಲಾಪುರಕ್ಕೆ ಹೋಗುವಂಥ ರೋಡ್ನಲ್ಲಿ ಬರಬೇಕು ವೀಕ್ಷಕರೇ. ವಿಜಯಪುರದಿಂದ ಹೊರಭಾಗದಲ್ಲಿ ಇರುವಂಥದ್ದು ನೋಡ್ಬೋದು. ಎಲ್ಲ ಕಡೆ ಲೈಟಿಂಗ್ ಲೈಟಿಂಗ್ ಕೂಡ ಹಾಕಿರುವಂಥದ್ದು. ಇದು ರಾಜು ಧಾಬಾ. ಯಾವತ್ತು ನೋಡಿದ್ರು ಜನ ಜಂಗಳಿ ಇರುವಂಥದ್ದು. ಇಲ್ಲಿ ವೀಕ್ಷಕರೇ, ಇನ್ನೊಂದು ವಿಶೇಷ ಹೇಳ್ಬೇಕಂದ್ರ ಪ್ಯೂರ್ ವೆಜ್ ಸಿಗುತ್ತೆ, ಪ್ಯೂರ್ ವೆಜ್ ಸಿಗ್ತವ. ಇವ್ರು ನೋಡು, ನಮ್ಮ ಮುದುಕಪ್ಪಣ್ಣ ಕೂಡ ಬಂದಿದಾರ ಇಲ್ಲಿ. ಮುಖ ತೋರಿಸ್ರಿ. ಹಾಯ್ ವೀಕ್ಷಕರೇ, ನಾವೀಗ ರಾಜು ಧಾಬಾಕ್ಕೆ ಬಂದಿದ್ದೀವಿ. ಇಲ್ಲಿ ಕೇವಲ ವೆಜ್ ಮಾತ್ರ ಸಿಗುತ್ತೆ, ತುಂಬ ಸ್ಪೆಷಲ್ ಆದಂಥ ವೆಜ್ ಸಿಗುತ್ತೆ. ನಿಮಗೆ ಆರ್ಡ್ರ್ ಕೂಡ ಕೊಟ್ಟಿದ್ದೀವಿ. ಈಗ ತಕ್ಷಣ ಈಗ ಆರ್ಡ್ರ್ ರೆಡಿ ಆಗ್ತಾ ಇದೆ. ಕೆಲವೇ ಕ್ಷ- ನೋಡಿ, ನಾನು ಮುದ್ಕಪ್ಪಣ್ಣ ಬಂದಿದ್ದೀವಿ. ಆ, ಮುದ್ಕಪ್ಪಣ್ಣ ನೋಡ್ರಿ, ಹಾ ಇವರೇ ನೋಡಿ, ವಾಂಟೆಡ್ ಲಿಸ್ಟ್ನಲ್ಲಿ ಇದ್ದಾರೆ. ಎಲ್ಲಾದ್ರೂ ಸಿಕ್ಕರೆ ಹಿಡ್ಕೊಂಬರ್ರಿ. ಹಾಯ್ ವೀಕ್ಷಕರೇ, ನಾವು ಸ್ನ್ಯಾಕ್ಸ್ ಆರ್ಡರ್ ಮಾಡಿದ್ದೀವಿ ಮೊದಲಿಗೆ. ಹಾಯ್ ವೀಕ್ಷಕರೇ, ನಾವು ಆರ್ಡರ್ ಮಾಡಿದ್ದು ಮೊದಲು ಸೋಯಾಬೀನ್ ಸೋಯಾಬೀನ್ ಮಸಾಲೆ, ಸೋಯಾಬೀನ್ ಮಸಾಲೆ ಇದು ಸ್ನ್ಯಾಕ್ಸು ನೋಡ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ವೀಕ್ಷಕರೇ.
ಊಟ ಮಾಡಬೇಕಂತ ಹೋದೆವು, ಬಟ್ ಇಷ್ಟೊಂದು ಟೇಸ್ಟಿಯಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಇಲ್ಲಿ ಬಂದಾಗ ಗೊತ್ತಾಯಿತು ಇಷ್ಟೊಂದು ಟೇಸ್ಟಿಯಾಗಿದೆ ಊಟ ಅಂತ. ಆ, ನೀವು ಕೂಡ ಒಂದು ಸರ್ತಿ ರಾಜು ಧಾಬಾಕ್ಕೆ ವಿಸಿಟ್ ಕೊಡಿ, ಅಲ್ಲಿ ಊಟವನ್ನು ಸವಿದು ನೋಡಿ. ಸ್ನ್ಯಾಕ್ಸ್ ಹಿಡಿದು ಊಟ ತನಕ ಎಲ್ಲನೂ ಸಿಗುತ್ತೆ. ಮತ್ತು ತುಂಬ ಚೆನ್ನಾಗಿ ಸರ್ವಿಸ್ ಕೂಡ ಮಾಡ್ತಾರೆ ಸ್ಟಾಫ್ ಕೂಡ. ತುಂಬ ಸ್ನೇಹಿತರು ಇದ್ದಾರೆ ವೀಕ್ಷಕರೇ. ತಾವು ಕೂಡ ಒಂದು ಸರ್ತಿ ರಾಜು ಧಾಬಾಕ್ಕೆ ಹೋಗಿ ವಿಸಿಟ್ ಕೊಡಿ. ತುಂಬ ಟೇಸ್ಟಿಯಾಗಿದೆ ಊಟ. ಒಂದು ಸರ್ತಿ ನೀವು ಕೂಡ ಊಟ ಮಾಡಿ ಬನ್ನಿ ವೀಕ್ಷಕರೇ. ಧನ್ಯವಾದಗಳು.